ఏమంటే వీడు బ్లేజర్ తెమ్మన్నాడు, రాలేదు.
ನೋಡಿ ಗೈಸ್, ಕೂದಲು ಬಂದಿಲ್ಲ ಅಂತ ಎಷ್ಟು ಕೂದಲಿದೆ ತೋರಿಸಿ ಗೈಸ್, ತೋರ್ಸ. Guys, hi guys, see guys.
One hair also. నాకు తెలుసు, నేను అనుకుంటా. I know.
Hello guys, welcome back to my YouTube channel. Hi guys, ಇವತ್ತು ಇವತ್ತು ಏನಿಲ್ಲ ಗೈಸ್, ಈ ವಿಡಿಯೋ ಬಂದು ಉದ್ದೇಶ ಮಾಡ್ತಾ ಇರೋದು ಏನು ಅಂದರೆ, ನನ್ನ ಮೇಲೆ Prank ಮಾಡಿದವನಿಗೆ ರಿವೆಂಜ್ ತಗೊತಾ ಇದ್ದೀನಿ. That's this is the day. ಅವನಿಗೆ ಏನಿಲ್ಲ, ಅವ್ನು ಗೋಪಿ ಅಂತ ಬರ್ತಾನಲ್ಲ ತೆಲುಗು ಅವನು, ಅವನು ಇರೋದು ಬ್ರಿಗೇಡಲ್ಲಿ. ಸೊ ನಾವೆಲ್ಲ ಏನು ಸುಮ್ಮನೆ ಇವಾಗ ಎದ್ದು ನಾಷ್ಟ ಮಾಡಿ ಮಖ ತೊಗೊಂಡು ಹಂಗೆ ಕೂತಿದ್ದೀವಿ. ಅವ್ನಿಗೆ ಇವಾಗ ಏನು Prank ಮಾಡೋಣ ಅಂದ್ಕೊಂಡಿದ್ದೀವಿ ಅಂದರೆ, ಎಲ್ಲೋ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ಬಾ ನೀನು ಜೊತೆಗೆ ಅಂದ್ಬಿಟ್ಟು ಅವನ್ನ ಫುಲ್ಲು ರೆಡಿ ಮಾಡಿಸ್ಬಿಟ್ಟು ಅಲ್ಲಿಂದ ಕರ್ಸ್ಕೊಂಡ್ಬಿಡ್ತೀನಿ. ಇಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಅವ್ನು ಇರೋದು, ಅಲ್ಲಿಂದ ಕರ್ಸ್ಕೊಂಡ್ಬಿಡ್ತೀನಿ ಟ್ವೆಂಟಿ ಕಿಲೋಮೀಟರ್ಸಿಂದ. ಫುಲ್ಲು ಟಿಪ್ ಟಾಪಾಗಿ ರೆಡಿಯಾಗಿ ಬರಬೇಕು. ಆದರೆ ಅವ್ನ ಕೈಲಿ ಬ್ಲೇಸರು ಹಾಕ್ಸ್ಬಿಟ್ಟು, ಬ್ಲೇಸರ್ ಹಾಕ್ಕೊಂಡು ಬಾ ಅನ್ನೋ ರೇಂಜ್ಗೆ ರೆಡಿ ಹಾಕ್ಸ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಕರ್ಸ್ಕೊತೀನಿ. ಸೊ ಇವಾಗ ಕಾಲ್ ಮಾಡೋಣ ಅಂತ ಇದ್ದೀವಿ, ಕಾಲ್ ಮಾಡೋಣ. ಹಾಂ, ಏನು ನೀನು ಫಸ್ಟು ಕಾಲ್ ಮಾಡಿಬಿಟ್ಟು ಸುಮ್ಮನೆ ಇದು. ಮತ್ತು ಇನ್ನೊಂದು, ಅವ್ನಿಗೆ ಇವಾಗ ಕಾಲ್ ಮಾಡಿದಾಗ ನಾವು ತೆಲುಗುಲೇ ಮಾತಾಡೋಕ್ಕಾಗೋದು, ಯಾಕಂದರೆ ಕನ್ನಡದಲ್ಲಿ ಮಾತಾಡಿದ್ರೆ ಡೌಟ್ ಬಂದ್ಬಿಡುತ್ತೆ. ತೆಲುಗುಲಿ ಮಾತಾಡ್ತಾರೆ, ಆಮೇಲೆ ನಿಮಗೆ ನಾನು ಅರ್ಥ ಮಾಡಿಸ್ತೀನಿ. ಹಾಂ, ಫಸ್ಟು ಮಾಡಿಬಿಟ್ಟು ಏನನ್ ಗೊತ್ತಾ, ಮೌ ಕೇಳಿ ಫಸ್ಟು, ಇವಾಗ ಮಾಡ್ಬಿಟ್ಬೇಡ. ಮಾಡಿಬಿಟ್ಟು ಎಕ್ಕಡ ಗೋಪಿ ಅನ್ನೋ, ಆಯಿತಾ? ಆಮೇಲೆ ಫೋನ್ ನನಗೆ ಕೊಡು, ನಾನು ಮಾತಾಡ್ತೀನಿ, ಆಯಿತಾ? This is the plan. ನಾವು ಫೋನ್
ಸಂಖ್ಯೆಗಳಿಂದ ನೀವು ಪೊಲೀಸ್, ಸಿಬಿಐ, ಕಸ್ಟಮ್ಸ್ ಅಥವಾ ಜಡ್ಜ್ ಇಂದ ವಿಡಿಯೋ ಕರೆಗಳನ್ನು ಸ್ವೀಕರಿಸಿದರೆ ಭಯಪಡಬೇಡಿ. ಅವರು ಸೈಬರ್ ಅಪರಾಧಿಗಳಾಗಿರಬಹುದು. ರಾಷ್ಟ್ರೀಯ ಸೈಬರ್ ಸಹಾಯವಾಣಿ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ. ಗೃಹ ವ್ಯವಹಾರಗಳ ಸಚಿವಾಲಯದಿಂದ ನೀಡಲಾಗಿದೆ.
ఎక్కడ గోపి?
ಕೊಡಮ್ಮ ಇಲ್ಲಿ.
ఉండు.
ಹಲೋ,
హలో,
ರೆಡಿನಾ?
ఏం నాకేం చెప్పలేదు నువ్వు. రెడీ అంటే నేను ఇంకా స్నానం కూడా చేయలేదు.
ರೇ, ಫಂಕ್ಷನ್ ఉంది అన్నాను కదరా.
బ్రో,
Morning call చేస్తానని చెప్పావు అంతే, ఫంక్షన్ ఏం చెప్పలేదు.
Function is function is there I said ನಾ.
ready అయిపోతా. Okay okay.
సరే రా, అదే ఎంగేజ్మెంట్
ఓకే ఓకే.
కనక్పూరలో.
సరే సరే.
ఇది షూస్ వేసుకోరా.
సరే సరే.
ఏ షూట్ ಹಾಕೊಂಡ್ರ
ఇది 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 బ్లేజర్ ఏం చేస్తావు నీది?
బ్లాక్
ఆ,
ఉంది.
తీసుకురా అలాగే.
సరే.
ಹಾಕೊಂಬರಕ್ಕೆ ಹೇಳು, ಹಾಕೊಂಬರಕ್ಕೆ ಹೇಳು.
రే వాటి వీరేందర్ది ఉందా నీ దగ్గర?
రూమ్లో ఉంటుంది, తీసుకుంటా.
ఇంకొకటి ఉందా?
ఉంటుంది.
సరే, టూ బ్లేజర్ తీసుకురా, నీకొకటి నాకొకటి.
సరే సరే.
నువ్వు వేసుಕೊಂಡ್ರ.
అవును ಹಾಕೊಂಡ್ ಬರ್ತಾನೆ ಬಿಡಮ್ಮ. ನಾ for me one you get bro,
Okay okay.
for me yours you get, you try to wear someone's.
Okay.
Shoes వేసుకోరా. ఇంకా ఎంత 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 టైం పడుతుంది?
ఎగ్జాక్ట్ లెవెన్ ఫార్టీకి వస్తా.
లెవెన్ ಹನ್ನೊಂದು ಮುಕ್ಕಾಲು. ಸ ಓಕೆ.
సరే.
ಅವನ ಕೈಲಿ ಏನಾದರೂ ತರಿಸೋದಿತ್ತಲ್ಲ, ಬೇಡ ಬಿಡು. ಇವಾಗ ಹನ್ನೊಂದು ಹತ್ತು ಗೈಸ್, ಹನ್ನೊಂದು ನಲ್ವತ್ತು ಮುಕ್ಕಾಲು ಅಷ್ಟೊತ್ತಿಗೆ ಬರ್ತಾನಂತೆ. ಬರ್ತಾ ಇದ್ದಂಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನು ವೀಡಿಯೋ ಫೋನಲ್ಲಿ ಏನು ಹೇಳಿದ್ದು ಅಂದರೆ, ಫ್ರೆಂಡ್ದು ಯಾರ್ದು ಎಂಗೇಜ್ಮೆಂಟ್ ಇದೆ, ಶೂಸ್ ಗೀಸ್ ಹಾಕ್ಕೊಂಡು ಬ್ಲೇಸರ್ ಎತ್ಕೊಂಡು, ಅವ್ನಿಗೆ ಡೌಟ್ ಬರ್ ಬರಬಾರ್ದು ಅಂತ ನನಗೂ ಒಂದು ಬ್ಲೇಸರ್ ಎತ್ಕೊಬಾ ಅಂದಿದ್ದೀನಿ. ಸೊ ಇವಾಗ ಬ್ಲೇಸರ್ ಗ್ಲೇಸರ್ ಎಲ್ಲ ಹಾಕ್ಕೊಂಡು ಬರ್ತಾನೆ. ವಿಡಿಯೋ ಅವ್ನು ಬರ್ತಾ ಇದ್ದಂಗೆ ಕಂಟಿನ್ಯೂ ಮಾಡ್ತೀನಿ, ಒಳ್ಳೆ ಮಜಾ ಇರುತ್ತೆ. ಏನಮ್ಮ ಅಂತ್ಯಾ?
ಸೂಪರ್.
ಸೂಪರಾ? ಖುಷಿ ಬೇರೆಯವ್ರಿಗೆ ರೆಕ್ಸ್ತೀವಿ ಏನೋ ಮಾಡ್ತೀವಿ ಅಂದರೆ.
ಹಂಗಂತಲ್ಲ. ಓ
ಮತ್ತೆ ಏನು ಗುರಾಯಿಸ್ತೀಯಾ?
ಏ ಏನು ಬೇರೆಯವ್ರಿಗೆ ಮಾಡ್ತೀವಿ ಅಂದ್ರೆ ಖುಷಿನಾ?
ಹಾಂ ಗೈಸ್, ಮೊನ್ನೆ ಇವರು ಒಂದು ಕೆಲಸ ಮಾಡಿದ್ರು ಗೈಸ್, ಅದನ್ನ ಹೇಳ್ಕೊಳಕ್ಕಾಗಲ್ಲ.
ಏ ನೀನು ಹಾಕಂತಿಕಮ್ಮ.
ಇನ್ನೊಂದು ಸಲ ವೀಡಿಯೋ ಮಾಡ್ತೆ ವೀಡಿಯೋ ಮಾಡ್ತೀನಿ ಅದನ್ನು ಮಾಡ್ತಾರೆ, ಆವಾಗ ಮಾಡ್ತೀನಿ ವೀಡಿಯೋ, ತೋರಿಸ್ತೀನಿ ನಿಮಗೆ.
ಏನು ಮಾಡ್ಬಿಟ್ರಪ್ಪ ನಿಮಗೆ?
ಸರಿ ಇಲ್ಲ ಗೈಸ್, ಇವರು ನನ್ನ ಮೇಲೆ ರಿವೆಂಜ್ ತೊಗೊಳಕ್ಕೆ ಅಂತಲೇ ಕಾಯ್ತಿದ್ದಾರೆ. ಇವ್ರಿಗೆಲ್ಲ ನಾನು ಒಂದು ಪ್ರ್ಯಾಂಕ್ ಮಾಡ್ತೀನಿ. ಪ್ರ್ಯಾಂಕು ಅಂತಲೇ ಅನ್ಸ್ಬಾರ್ದು, ಆ ಥರ ಪ್ರ್ಯಾಂಕ್ ಮಾಡ್ತೀನಿ, ನೋಡ್ತಾ ಇರಿ. ಹೇಳ್ಬಿಟ್ಟೆ ಪ್ರ್ಯಾಂಕ್ ಮಾಡ್ತಿದ್ದೀನಿ ನೋಡಿ, ಪ್ರ್ಯಾಂಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ ಪ್ರ್ಯಾಂಕ್ ಮಾಡ್ತೀನಿ. ರಿವೆಂಜು ಅಂತಿಂತ ರಿವೆಂಜ್ ಅಲ್ಲ, ಹತ್ಕೊಬೇಕು. ಆ ಥರ ರಿವೆಂಜ್ ಮಾಡಿಲ್ಲ ಅಂದರೆ ಕೇಳಿ ಗೈಸ್.
ಅಳೋ ಅಳೋ ಪರಿಸ್ಥಿತಿ ಬಂದು ನಾನು ಹೇಳಲ್ಲ.
ಇವಾಗ ಅಳಲ್ವಾ?
No way.
Betting ಹತ್ತತ್ತು ಸಾವಿರ,
ಎಷ್ಟೆಷ್ಟು ಬೇಡ. ಐಫೋನ್ ಐಫೋನು
ತರ್ಟೀನ್ಗೆ ಸಿಕ್ಸ್ಟೀನು ಒಂದು ಬಿಡು.
ಎಸ್. ಇದು ನಾನು ನಿನ್ ಕೊಡ್ತೀನಿ, ನೀನು ನನ್ನ ಕೊಡು.
ಓಕೆ ಗೈಸ್, ಅವ್ನು ಬಂದಿದ್ದ ತಕ್ಷಣ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅವನಿಗೆ ಫುಲ್ ಮಕ್ಕರ್ ಮಾಡಿ ಕಾಮಿಡಿ ಮಾಡಿ ನಿಮಗೆ ವಿಡಿಯೋಲಿ ಫುಲ್ ಮಜಾ ಬರ್ತೀವಿ. See you back after he comes. Bye bye. ಬಂದ ಬಂದ
నాకు తెలుసు, నేను అనుకుంటూనే ఉన్నాను. I know, I know. That's why your jeans pant.
Jeans mandame shoes ఏంటి?
Jeans pant. Shoes అది normal casual, not formal.
Where is blazer?
Blazer.
Blazer వేసుకోరా.
Shoes.
A where blazer bro?
No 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 no.
A where bro, where bro?
నాకు నిన్న డౌట్ అండి, నిన్న కాల్ ఎత్తట్లేదు.
సరే ఇప్పుడు బ్లేజర్ వేసుకో, తీసుకొని వచ్చావు కదా వేసుకో.
ಎರಡು ಬ್ಲೇಸರು.
నేనేమో వైట్ నాకు సెట్ అవ్వట్లేదు అని రిటర్న్ వెళ్ళేటప్పుడు చేసుకుందాం, యాక్సిడెంట్ అవుతుంది కదా ప్రతిసారి వైట్ వేసుకుంటే అని ఇంకో టీ షర్ట్ తెచ్చాను.
ಅಯ್ಯೋ ಅಯ್ಯೋ, ಹಾಂ వేసుకో. ನೋಡಿ ಗೈಸ್, ಹೆಂಗೆ ಬ್ಲೇಸರ್ ತಂದಿದ್ದಾರೆ.
ಫಂಕ್ಷನ್ ಹೋಗೋಣ,
ಹೋಗೋಣ ಫಂಕ್ಷನ್ಗೆ,
ಫಂಕ್ಷನ್ ಹೋಗೋಣ.
ರೆಡಿನಾ?
ಆವಾಗ ಎಷ್ಟು ದಪ್ಪ ಇದ್ದ ಇವನು.
Let's go for function guys. ನಡಿ, ಬ್ಲೇಸರ್ ಗೀಸರ್ ಹಾಕೊಂಡು ಹೆಂಗ್ ಬಂದವನೆ. ಏಯ್ ಫಂಕ್ಷನ್ ಹೋಗೋಣ ನಡಿ,
ಎಂಗೇಜ್ಮೆಂಟ್ ಇದೆ
ಸೀರಿಯಸ್.
సీరియసా?
ಹಾಂ, ಡಾಲಿ
ఎవరిది ఎంగేజ్మెంట్? ఓకే, అయిపోయింది కదా మొన్న స్టోరీ అయిపోయింది మ్యారేజ్.
మ్యారేజ్ మ్యారేజ్ ఈరోజు నాన్ వెజ్. ఇంకా టైం ఉంది కదా, వన్ థర్టీ. ఇలా అయ్యకూడదు.
ಇವತ್ತು ಗುರುವಾರ, ಯಾರು ತಿಂತಾರ ನಾನ್ ವೆಜ್?
తింది తింటారు కదా ఈరోజు Wednesday.
ಅಷ್ಟೇ.
No one will eat. Finally Gopi got pranked. How's your experience Gopi? Shoes, blazer, ಹಾಂ,
Full ready ಹುಡುಗ.
talk about your experience.
I do revenge.
ಹಾಂ, face you will do your revenge. Tell your experience.
Fun fun fun.
Fun, was it fun?
ಅವನು ಅನ್ಕೊಂಡಿದ್ದೆ,
ಮಕಾ ಫನ್ ಅನ್ಕೊಂಡಿದ್ದನ್ ರೆಡಿಯಾಗಿ ಬರ್ತಿದ್ನಾ?
ಬಟ್ ಓಡ್ತಿತ್ತು ಮೈಂಡಲ್ಲಿ, ಏನೋ Prank ಮಾಡ್ತಾರೆ ಇವನು ಅಂತ.
యాక్చువల్గా నీకు ఏం చేయాలంటే ఈ షర్ట్ ని ఇక్కడికి వచ్చాక వేసుకుంటే సరిపోదు. నువ్వు టీ షర్ట్ వేసుకుని వచ్చి ఇక్కడ వైట్ షర్ట్ వేసుకుంటే సూపర్. డబుల్ Prank వీడు.
ನೋಡಿ ಗೈಸ್, ನಾನು ಚಡ್ಡಿಲಿದ್ದೀನಿ. ಅವ್ನು ನೋಡಿ ಫುಲ್ ರೆಡಿಯೋ ರೆಡಿ. ಇದು ನಿನ್ನೆಯಿಂದನೇ ಪ್ಲ್ಯಾನ್ ಮಾಡಿದ್ದೆ. ಅವ್ನು ನಾ ನಾಳೆ ಬರ್ತೀಯಾ ಬರ್ತೀಯಾ ಅಂತಿದ್ದ. ಇಲ್ಲ ನಾನು ಬರಲ್ಲ ನಾಳೆ, ನೀನೇ ಬರುವಂತೆ ಇರು ಅಂತ ಹೇಳಿಟ್ಟಿದ್ದೆ. ನೋಡಿದ್ರೆ ಈ ಪಾರ್ಟಿ ರೆಡಿಯಾಗಿ ಬಂದವನೆ. ಅದು ಬ್ಲೇಸರು, ಅದಲ್ಲದೆ ಇನ್ನೊಂದು ಬ್ಲೇಸರ್ ತಂದವನ್ ಬ್ಯಾಗಲ್ಲಿ.
ನೀನು ಹೇಳಿದ್ಕೆ ತಂದಿದ್ದವನು.
ಡೌಟ್ ಅಷ್ಟೊಂದು కదా నీకు. ಗೈಸ್, ಈಗಿತ್ತು prank Video.
This is Chumma prank compare to comparatively.
What you have come from twenty kilometers
I will come regularly here.
face you will come. ರೆಡಿಯಾಗಿ వస్తావా?
లేదు.
ರೆಡಿಯಾಗಿ ಬರ್ತಾನಾ? ಇಲ್ಲ. ಸೊ ಗೈಸ್, ವಿಡಿಯೋ ಇಷ್ಟ ಆಯ್ತಾ? ನಕ್ಕಿದ್ರಾ? ನಕ್ಕಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
షేర్ ಮಾಡಿ, ಸಬ್ಸ್ಕ್ರೈಬ್.
See you all in another video. Bye.
ఏమంటే వీడు బ్లేజర్ తెమ్మన్నాడు, రాలేదు, ಬಂದಿಲ್ಲ ಬಂದಿಲ್ಲ. ಇನ್ನ ಕೂದಲಿಲ್ಲೇ ಇದೆ, ಕೂದಲಿಲ್ಲೇ ಇದೆ.
ಚೀ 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 ಚೀ. ಅದು ಬೋದ್ಲೆ.
I will remove.
You can't remove. Guys, guys, I guys, see guys, see guys.
One hair also didn't came out. ಒಂದ್ ಹೇರು ಬಂದಿಲ್ಲ.
ಒಂದಾರು ಬಂದಿಲ್ಲ. See guys, full blast.
show
ಹೋಯ್ತು ಬಿಡು.
ಇಲ್ಲ.
ಇವಾಗ ಟ್ರಿಮ್ಮರ್ ಎತ್ಕೊಂಡೆ ಕಿತ್ತಾಕ್ಬೇಕು ನೀನು ಅದನ್ನ.
అది ఎత్తుకుని రారా.
Hair wax removal ಏನಿದು?
అది తీసుకొని రా, దాంట్లో ఏం వచ్చలేదు.
ವ್ಯಾಕ್ಸ್ ಹುಡುಗರು ಹಾಕ್ತಾರಲ್ಲ ವ್ಯಾಕ್ಸ್, ಅದು ಅದು ಚೀ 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 ಚೀ.
అదెళ్ళి అది రిమూవ్, అది wax రిమూవ్
ನೋಡಿ ಗೈಸ್, ಕೂದಲು ಬಂದಿಲ್ಲ ಅಂತ ಎಷ್ಟು ಕೂದಲಿದೆ ತೋರಿಸಿ ಗೈಸ್, ತೋರ್ಸ. ಆ ನೋಡಿ, ನಮಗೆ Prank ಮಾಡೋಕ್ ಬರ್ತಾನೆ ವ್ಯಾಕ್ಸ್ ಇಕ್ಸ್ಕೊಂಡು ಅಣ್ಣ ಬ್ಲಾಸ್ಟ್ ಯಾವ್ದ್ರಲ್ಲಿ ಗೈಸ್.
ಇದ್ರಲ್ಲೇ ಮಾತ್ರ.
ಇದು ಪ್ರ್ಯಾಂಕಲ್ಲೇ Prank ಮಾಡಿರೋದು. ಹೆಂಗಿದೆ Prank?
Tight.
Video super ಆಗಿದೆ ಅನ್ಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗ ಕಮೆಂಟ್ ಮಾಡಿ.